ಒಬ್ಬ ಸ್ನೇಹಿತನನ್ನು ಕಲ್ಪಿಸಿಕೊಳ್ಳಿ. ಅವರು ನಿಮ್ಮನ್ನು ದಿನಕ್ಕೆ ಹತ್ತು ಬಾರಿ ಕರೆ ಮಾಡ್ತಾರೆ. ಕೋಪದಿಂದಲ್ಲ, ಬದಲಿಗೆ ನೀವು ಅವರನ್ನು ಮರೆತು ಬಿಟ್ಟಿದ್ದೀರೋ ಎಂಬ ಭಯದಿಂದ. ಇನ್ನೊಬ್ಬ ಸ್ನೇಹಿತೆ ನೀವು ತಮಾಷೆಗೆ ಹೇಳಿದ ಮಾತನ್ನು ತಿಂಗಳುಗಟ್ಟಲೆ ಮನಸ್ಸಿನಲ್ಲಿಟ್ಟುಕೊಂಡು ಕೊರಗುತ್ತಾರೆ. ಇದು ಕೇವಲ ಆತಂಕ ಅಲ್ಲ, ಇದು ಜ್ಯೋತಿಷ್ಯದ ಅತ್ಯಂತ ಪೋಷಿಸುವ ರಾಶಿಯಾದ ಕರ್ಕಾಟಕದ ಆಳದಲ್ಲಿ ಅಡಗಿರುವ ಕರಾಳ ನೆರಳು. ನಮಸ್ಕಾರ ಸ್ನೇಹಿತರೆ, ನಾನು ನಿನ್ನ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ಇಂದು ನಾವು ಚಂದ್ರನ ಆಳ್ವಿಕೆಯಲ್ಲಿರುವ ನೀರಿನ ತತ್ವದ ಅತ್ಯಂತ ಭಾವನಾಜೀವಿ ರಾಶಿಯಾದ ಕರ್ಕಾಟಕದ ಬಗ್ಗೆ ಮಾತನಾಡೋಣ. ಕರ್ಕಾಟಕ ರಾಶಿಯವರು ಅಂದ್ರೆ ಎಲ್ಲರಿಗೂ ನೆನಪಾಗುವುದು ಅವರ ಅಕ್ಕರೆ, ವಾತ್ಸಲ್ಯ ಮತ್ತು ಕುಟುಂಬದ ಮೇಲಿನ ಅಪಾರ ಪ್ರೀತಿ. ಇದೆಲ್ಲವೂ ನೂರಕ್ಕೆ ನೂರು ಸತ್ಯ. ಆದರೆ ಹುಣ್ಣಿಮೆಯ ಬೆಳದಿಂಗಳಿನ ಹಿಂದೆ ಅಮಾವಾಸ್ಯೆಯ ಕತ್ತಲು ಇರುವಂತೆ ಅವರ ಈ ಪ್ರೀತಿಯ ವ್ಯಕ್ತಿತ್ವದ ಹಿಂದೆ ಒಂದು ನಿಗೂಢ, ಸಂಕೀರ್ಣವಾದ ಮತ್ತು ಅನೇಕ ವೇಳೆ ತಪ್ಪಾಗಿ ಅರ್ಥೈಸಿಕೊಳ್ಳುವ ಒಂದು ಮುಖವಿದೆ. ಈ ಕರಾಳ ಮುಖದ ಬಗ್ಗೆ ಮಾತನಾಡುವುದು ಅವರನ್ನು ದೂಷಿಸುವುದಕ್ಕೆ ಅಲ್ಲ, ಬದಲಿಗೆ ಅವರನ್ನು ಇನ್ನಷ್ಟು ಪ್ರೀತಿಸಲು ಮತ್ತು ಅರ್ಥಮಾಡಿಕೊಳ್ಳಲು. ಯಾಕೆಂದ್ರೆ ಅವರ ಯಾವ ಗುಣವನ್ನು ನಾವು ದೌರ್ಬಲ್ಯ ಎಂದು ಕರೆಯುತ್ತೇವೆಯೋ ಅದೇ ಅವರ ಅತ್ಯಂತ ದೊಡ್ಡ ಶಕ್ತಿಯಾಗಿರಬಹುದು. ಹಾಗಾದ್ರೆ ಕರ್ಕಾಟಕ ರಾಶಿಯ ಆ ನಿಗೂಢ ಸಾಗರದ ಆಳಕ್ಕೆ ಇಳಿದು ಅಲ್ಲಿ ಅಡಗಿರುವ ಐದು ರಹಸ್ಯಗಳನ್ನು ಒಂದೊಂದಾಗಿ ಹೊರತೆಗೆಯೋಣವೇ? ಮೊದಲನೆಯ ರಹಸ್ಯ, ಭಾವನಾತ್ಮಕ ಬಂಧಿಯಾಗಿ ಮಾಡುವ ಅತಿಯಾದ ಅಂಟಿಕೊಳ್ಳುವಿಕೆ, ಕ್ಲಿಂಜಿನೆಸ್. ಕರ್ಕಾಟಕ ರಾಶಿಯ ಪ್ರೀತಿ ಒಂದು ಬೆಚ್ಚಗಿನ ಹೊದಕೆಯಂತೆ. ಆದರೆ ಕೆಲವೊಮ್ಮೆ ಅದೇ ಹೊದಕೆ ಉಸಿರುಗಟ್ಟಿಸುವಂತೆ ಭಾಸವಾಗಬಹುದು. ಇದಕ್ಕೆ ಕಾರಣ ಅವರ ಆಡಳಿತ ಗ್ರಹವಾದ ಚಂದ್ರ. ಚಂದ್ರನಿಗೆ ತನ್ನದೇ ಆದ ಬೆಳಕಿಲ್ಲ, ಅದು ಸೂರ್ಯನ ಬೆಳಕನ್ನು ಅವಲಂಬಿಸಿದೆ. ಹಾಗೆಯೇ ಕರ್ಕಾಟಕ ರಾಶಿಯವರು ತಮ್ಮ ಭಾವನಾತ್ಮಕ ಸ್ಥಿರತೆಗಾಗಿ ಮತ್ತು ಸಂತೋಷಕ್ಕಾಗಿ ಇತರರನ್ನು ಅವಲಂಬಿಸ್ತಾರೆ. ತಮ್ಮ ಪ್ರೀತಿಪಾತ್ರರು ತಮ್ಮ ಪ್ರಪಂಚದ ಕೇಂದ್ರಬಿಂದುವು ಎಂದೂ ಅವರು ಭಾವಿಸ್ತಾರೆ. ಆದರೆ ಇದರ ಕರಾಳ ಮುಖವೇನು ಗೊತ್ತೇ? ಅವರ ಈ ಪ್ರೀತಿ ನಿಧಾನವಾಗಿ ಒಂದು ರೀತಿಯ ಪೊಸೆಸಿವ್ನೆಸ್ ಆಗಿ ಬದಲಾಗುತ್ತದೆ. ನೀವು ನನ್ನ ಜೊತೆಯಲ್ಲೇ ಇರಬೇಕು, ನನಗೆ ಸಮಯ ಕೊಡಲೇಬೇಕು ಎಂಬ ನಿರೀಕ್ಷೆಗಳು ಹೆಚ್ಚಾಗುತ್ತವೆ. ನೀವು ಸ್ವಲ್ಪ ದೂರವಾದರೂ ಅವರನ್ನು ತಿರಸ್ಕರಿಸುತ್ತಿದ್ದೀರಾ ಎಂದು ಭಾವಿಸಿ ತೀವ್ರವಾಗಿ ನೊಂದುಕೊಳ್ಳುತ್ತಾರೆ. ಇದು ಸಂಬಂಧಗಳಲ್ಲಿ ಸ್ವಾತಂತ್ರ್ಯವನ್ನು ಕಸಿದುಕೊಂಡು ಬಂಧನದ ಅನುಭವ ನೀಡುತ್ತದೆ. ಆದರೆ ಇಲ್ಲೊಂದು ತಿರುವಿದೆ. ಯಾವ ವ್ಯಕ್ತಿ ಅತಿಯಾಗಿ ಹಚ್ಚಿಕೊಳ್ಳುತ್ತಾನೋ ಆ ವ್ಯಕ್ತಿಗಿಂತ ಹೆಚ್ಚು ನಿಷ್ಠಾವಂತ ಯಾರೂ ಇರಲು ಸಾಧ್ಯವಿಲ್ಲ. ಅವರ ಈ ಗುಣದ ಸಕಾರಾತ್ಮಕ ಮುಖವೇ ಬದ್ಧತೆ ಮತ್ತು ನಿಷ್ಠೆ. ಒಮ್ಮೆ ನಿಮ್ಮನ್ನು ತಮ್ಮವರೆಂದು ಒಪ್ಪಿಕೊಂಡರೆ ಎಂತಹ ಕಷ್ಟದ ಪರಿಸ್ಥಿತಿಯಲ್ಲೂ ಅವರು ನಿಮ್ಮ ಕೈ ಬಿಡುವುದಿಲ್ಲ. ಈ ಗುಣವನ್ನು ಅರ್ಥಮಾಡಿಕೊಂಡರೆ ಅವರ ಪ್ರೀತಿಯ ಆಳ ನಿಮಗೆ ತಿಳಿಯುತ್ತದೆ.
ಎರಡನೆಯ ರಹಸ್ಯ, ಮಾತಿನ ಮುಳ್ಳುಗಳನ್ನು ಹೃದಯದಲ್ಲಿಟ್ಟುಕೊಳ್ಳುವ ಅತಿಯಾದ ಸೂಕ್ಷ್ಮತೆ. ಇವರು ಜಲತತ್ವದ ರಾಶಿಯಾದ್ದರಿಂದ ಇವರ ಮನಸ್ಸು ಸ್ಪಂಜಿನಂತೆ. ಸುತ್ತಮುತ್ತಲಿನವರ ಭಾವನೆಗಳನ್ನು, ಮಾತುಗಳನ್ನು, ವಾತಾವರಣವನ್ನು ಸುಲಭವಾಗಿ ಹೀರಿಕೊಳ್ಳುತ್ತಾರೆ. ಬೇರೆಯವರಿಗೆ ಸಣ್ಣದೇ ಎನಿಸುವ ವಿಷಯ ಇವರಿಗೆ ದೊಡ್ಡ ಭಾವನಾತ್ಮಕ ಬಿರುಗಾಳಿಯನ್ನೇ ಎಬ್ಬಿಸಬಹುದು. ಇವರ ನೆನಪಿನ ಶಕ್ತಿ ಕೂಡ ಅಪಾರ. ವರ್ಷಗಳ ಹಿಂದೆ ನಡೆದ ಘಟನೆಯನ್ನು, ಆಡಿದ ಮಾತನ್ನು ನಿನ್ನೆ ನಡೆದಂತೆ ನೆನಪಿಟ್ಟುಕೊಂಡು ನೋವನುಭವಿಸ್ತಾರೆ. ಇದೇ ಕಾರಣಕ್ಕೆ ಅವರು ಸುಲಭವಾಗಿ ಕ್ಷಮಿಸುವುದಿಲ್ಲ. ಆ ನೋವನ್ನು ಒಂದು ಗಾಯದಂತೆ ತಮ್ಮೊಳಗೆ ಇಟ್ಟುಕೊಂಡಿರುತ್ತಾರೆ. ಈ ಅತಿಯಾದ ಸೂಕ್ಷ್ಮತೆಯೇ ಅವರನ್ನು ರಕ್ಷಣಾತ್ಮಕವಾಗಿ ಮಾಡುತ್ತದೆ. ಏಡಿ ತನ್ನ ಚಿಪ್ಪಿನೊಳಗೆ ಅಡಗಿಕೊಳ್ಳುವಂತೆ ಕರ್ಕಾಟಕ ರಾಶಿಯವರು ನೋವಾದಾಗ ತಮ್ಮದೇ ಆದ ಭಾವನಾತ್ಮಕ ಚಿಪ್ಪಿನೊಳಗೆ ಸೇರಿಕೊಳ್ಳುತ್ತಾರೆ. ಹೊರಗಿನಿಂದ ನೋಡುವವರಿಗೆ ಇದು ಅವರ ಅಹಂಕಾರದಂತೆ ಕಾಣಬಹುದು, ಆದರೆ ಒಳಗಡೆ ಅವರು ನೋವಿನಿಂದ ಬಳಲುತ್ತಿರುತ್ತಾರೆ. ಹೆಚ್ಚಿನವರು ಇದನ್ನು ದೌರ್ಬಲ್ಯ ಎನ್ನುತ್ತಾರೆ. ಆದರೆ ಜ್ಯೋತಿಷಶಾಸ್ತ್ರದ ಪ್ರಕಾರ ಇದೊಂದು ಮಹಾಶಕ್ತಿ. ಹೇಗೆ ಗೊತ್ತೇ? ಅವರ ಈ ಸೂಕ್ಷ್ಮತೆಯೇ ಆಳವಾದ ಸಹಾನುಭೂತಿಯಾಗಿ ಬದಲಾಗುತ್ತದೆ. ಇತರರ ನೋವನ್ನು ತಮ್ಮ ನೋವಿನಂತೆ ಅರ್ಥಮಾಡಿಕೊಳ್ಳುವ ಅದ್ಭುತ ಶಕ್ತಿ ಅವರಿಗಿರುತ್ತದೆ. ಅದಕ್ಕಾಗಿಯೇ ಅವರು ಜಗತ್ತಿನ ಉತ್ತಮ ಸ್ನೇಹಿತರಾಗಲು, ಸಲಹೆಗಾರರಾಗಲು ಸಾಧ್ಯವಾಗುವುದು. ಮೂರನೆಯ ರಹಸ್ಯ, ಭವಿಷ್ಯವನ್ನು ಕತ್ತಲಲ್ಲಿ ನೋಡುವ ನಿರಾಶಾವಾದ. ಕರ್ಕಾಟಕ ರಾಶಿಯವರು ಭೂತಕಾಲದಲ್ಲಿ ಬದುಕುತ್ತಾರೆ. ಅವರ ಮನಸ್ಸು ಯಾವಾಗಲೂ ಹಳೆಯ ನೆನಪುಗಳಲ್ಲೇ ಸುಳಿದಾಡುತ್ತಿರುತ್ತದೆ. ಭವಿಷ್ಯದ ಬಗ್ಗೆ ಯೋಚಿಸುವಾಗ ಅವರು ಕೆಟ್ಟ ಸಾಧ್ಯತೆಗಳ ಬಗ್ಗೆಯೇ ಹೆಚ್ಚು ಗಮನ ಹರಿಸ್ತಾರೆ. ಒಂದು ವೇಳೆ ಹೀಗಾಗದಿದ್ದರೆ, ಎಲ್ಲವೂ ಕೈಮೀರಿ ಹೋದರೆ ಎಂಬ ಆತಂಕ ಅವರನ್ನು ಸದಾ ಕಾಡುತ್ತದೆ. ಇದು ಅವರ ಆಡಳಿತ ಗ್ರಹವಾದ ಚಂದ್ರನ ಕೃಷ್ಣ ಪಕ್ಷದ ಸ್ವಭಾವ. ಕತ್ತಲು ಹೆಚ್ಚಾದಂತೆ ಭಯವೂ ಹೆಚ್ಚಾಗುತ್ತದೆ. ಈ ನಿರಾಶಾವಾದದಿಂದಾಗಿ ಅವರು ಹೊಸ ಅವಕಾಶಗಳನ್ನು ಒಪ್ಪಿಕೊಳ್ಳಲು ಹಿಂಜರಿಯುತ್ತಾರೆ. ಅಪಾಯಗಳನ್ನು ಎದುರಿಸಲು ಭಯಪಡುತ್ತಾರೆ. ಇದು ಅವರ ವೃತ್ತಿ ಮತ್ತು ವೈಯಕ್ತಿಕ ಜೀವನದ ಬೆಳವಣಿಗೆಗೆ ಅಡ್ಡಿಯಾಗಬಹುದು. ಆದರೆ ಇದೇ ನಿರಾಶಾವಾದಕ್ಕೆ ಇನ್ನೊಂದು ಮುಖವಿದೆ, ಅದೇ ಜಾಗೃತಿ ಮತ್ತು ಯೋಜನೆ. ಅವರು ಕೆಟ್ಟದ್ದರ ಬಗ್ಗೆ ಯೋಚಿಸುವುದರಿಂದ ಯಾವುದೇ ಕೆಲಸ ಮಾಡುವ ಮುನ್ನ ಎಲ್ಲಾ ರೀತಿಯ ಸವಾಲುಗಳಿಗೆ ಸಿದ್ಧರಾಗಿರುತ್ತಾರೆ. ಅವರ ಬಳಿ ಯಾವಾಗಲೂ ಒಂದು ಪ್ಲಾನ್ ಬಿ ಇರುತ್ತದೆ. ಈ ಗುಣ ಅವರನ್ನು ದೊಡ್ಡ ಅನಾಹುತಗಳಿಂದ ಪಾರು ಮಾಡುತ್ತದೆ. ನಾಲ್ಕನೆಯ ರಹಸ್ಯ, ಭಾವನೆಗಳ ಅಲೆಗಳಲ್ಲಿ ಮುಳುಗೇಳುವ ವಿಷಣ್ಣತೆ. ಸಮುದ್ರದ ಅಲೆಗಳು ಹೇಗೆ ಕ್ಷಣಕ್ಷಣಕ್ಕೂ ಬದಲಾಗುತ್ತವೆಯೋ ಕರ್ಕಾಟಕ ರಾಶಿಯವರ ಮನಸ್ಥಿತಿಯೂ ಹಾಗೆಯೇ. ಈ ಕ್ಷಣದಲ್ಲಿ ನಗುತ್ತಾ ಇರುವವರು ಮುಂದಿನ ಕ್ಷಣದಲ್ಲಿ ಕಾರಣವಿಲ್ಲದೆ ಮೌನಕ್ಕೆ ಜಾರಬಹುದು. ಚಂದ್ರನ ಕಲೆಗಳು ಬದಲಾದಂತೆ ಇವರ ಭಾವನೆಗಳು ಬದಲಾಗುತ್ತವೆ. ಈ ಅನಿರೀಕ್ಷಿತ ಸ್ವಭಾವವನ್ನು ಅರ್ಥಮಾಡಿಕೊಳ್ಳುವುದು ಇತರರಿಗೆ ಬಹಳ ಕಷ್ಟವಾಗುತ್ತದೆ. ಇವರ ಈ ವಿಷಣ್ಣತೆಗೆ ಹಳೆಯ ನೋವುಗಳು, ಪೂರೈಸದ ಆಸೆಗಳು ಕಾರಣವಾಗಿರಬಹುದು. ಅವರು ಅದನ್ನು ಹೊರಗೆ ಹೇಳಿಕೊಳ್ಳುವುದಿಲ್ಲ, ತಮ್ಮೊಳಗೆ ಇಟ್ಟುಕೊಂಡು ಕೊರಗುತ್ತಾರೆ. ಹೆಚ್ಚಿನ ಜ್ಯೋತಿಷಿಗಳು ಇದನ್ನು ಚಂದ್ರನ ಪ್ರಭಾವ ಎನ್ನುತ್ತಾರೆ. ಆದರೆ ಇದರ ಹಿಂದೆ ಒಂದು ನಕ್ಷತ್ರದ ರಹಸ್ಯವಿದೆ. ಅದರ ಬಗ್ಗೆ ನಾವು ಕೊನೆಯಲ್ಲಿ ಮಾತನಾಡೋಣ. ಆದರೆ ಈ ವಿಷಣ್ಣತೆಯೇ ಅವರ ಸೃಜನಶೀಲತೆಯ ಮೂಲ. ಅವರ ಭಾವನೆಗಳ ಆಳವೇ ಅವರನ್ನು ಕವಿಗಳಾಗಿ, ಕಲಾವಿದರಾಗಿ, ಬರಹಗಾರರಾಗಿ ಮಾಡುತ್ತದೆ. ತಮ್ಮ ನೋವನ್ನು ಅವರು ಕಲೆಯ ರೂಪದಲ್ಲಿ ಹೊರಹಾಕುತ್ತಾರೆ. ಇದು ಅವರ ಭಾವನಾತ್ಮಕ ಅಭಿವ್ಯಕ್ತಿಯ ಶಕ್ತಿ.
ಐದನೇ ಮತ್ತು ಅತ್ಯಂತ ಸಂಕೀರ್ಣವಾದ ರಹಸ್ಯ, ಪರೋಕ್ಷವಾಗಿ ನಿಯಂತ್ರಿಸುವ ಕುಶಲತೆ. ಇದನ್ನು ಕೇಳಿದ ತಕ್ಷಣ, ಇಲ್ಲ, ನನ್ನ ಕರ್ಕಾಟಕ ಸ್ನೇಹಿತರು ಹಾಗಲ್ಲ ಎಂದು ನಿಮಗನಿಸಬಹುದು. ನಿಜ, ಅವರು ನೇರವಾಗಿ, ಕ್ರೂರವಾಗಿ ಯಾರನ್ನೂ ನಿಯಂತ್ರಿಸುವುದಿಲ್ಲ. ಅವರ ದಾರಿ ಬೇರೆಯೇ ಇದೆ. ಅದನ್ನು ಪ್ಯಾಸಿವ್ ಅಗ್ರೆಷನ್ ಅಥವಾ ಭಾವನಾತ್ಮಕ ಬ್ಲ್ಯಾಕ್ಮೇಲ್ ಎಂದು ಕರೆಯಬಹುದು. ತಮಗೆ ಇಷ್ಟವಿಲ್ಲದ ಕೆಲಸವನ್ನು ಮಾಡಬೇಕಾದಾಗ ಅವರು ಇಲ್ಲ ಎಂದು ಹೇಳುವುದಿಲ್ಲ, ಬದಲಿಗೆ ಮೌನಕ್ಕೆ ಜಾರುತ್ತಾರೆ ಅಥವಾ ತಮ್ಮ ಆರೋಗ್ಯ ಸರಿಯಿಲ್ಲ ಎನ್ನುತ್ತಾರೆ ಅಥವಾ ನನ್ನಿಂದ ನಿಮಗೆ ಕಷ್ಟವಾಯಿತು ಎಂದು ಹೇಳಿ ನಿಮ್ಮಲ್ಲಿ ಅಪರಾಧಿ ಪ್ರಜ್ಞೆ ಮೂಡಿಸುತ್ತಾರೆ. ತಮ್ಮ ಕಣ್ಣೀರು ಮತ್ತು ನೋವನ್ನು ಬಳಸಿ ಪರಿಸ್ಥಿತಿಯನ್ನು ತಮಗೆ ಬೇಕಾದ ಹಾಗೆ ತಿರುಗಿಸಿಕೊಳ್ಳುವ ಅದ್ಭುತ ಕಲೆ ಅವರಿಗಿರುತ್ತದೆ. ಇದು ದುರುದ್ದೇಶದಿಂದ ಬರುವುದಿಲ್ಲ, ಬದಲಿಗೆ ತಮ್ಮನ್ನು ನೋವಿನಿಂದ ರಕ್ಷಿಸಿಕೊಳ್ಳುವ ಒಂದು ರಕ್ಷಣಾ ತಂತ್ರ. ಆದರೆ ಈ ಕುಶಲತೆಯ ಹಿಂದಿರುವ ಶಕ್ತಿ ಯಾವುದು? ಅದುವೇ ಅದ್ಭುತವಾದ ಭಾವನಾತ್ಮಕ ಬುದ್ಧಿವಂತಿಕೆ. ಇತರರ ಮನಸ್ಸನ್ನು, ಅವರ ಭಾವನೆಗಳನ್ನು ಓದುವ ವಿಶೇಷ ಶಕ್ತಿ ಅವರಿಗಿರುತ್ತದೆ. ಯಾವಾಗ, ಯಾರ ಬಳಿ, ಹೇಗೆ ಮಾತನಾಡಿದರೆ ಕೆಲಸವಾಗುತ್ತದೆ ಎಂಬುದು ಅವರಿಗೆ ಸಹಜವಾಗಿ ತಿಳಿದಿರುತ್ತದೆ. ಇದನ್ನು ಸಕಾರಾತ್ಮಕವಾಗಿ ಬಳಸಿದರೆ ಅವರು ಅತ್ಯುತ್ತಮ ನಾಯಕರು, ಸಂಧಾನಕಾರರು ಮತ್ತು ಮನವೊಲಿಸುವಲ್ಲಿ ನಿಪುಣರಾಗುತ್ತಾರೆ. ಹಾಗಾದರೆ ಈ ಎಲ್ಲಾ ಗುಣಗಳನ್ನು ಸಮತೋಲನದಲ್ಲಿಡುವುದು ಹೇಗೆ? ಜ್ಯೋತಿಷಶಾಸ್ತ್ರದಲ್ಲಿ ಇದಕ್ಕೆ ಸರಳ ಪರಿಹಾರಗಳಿವೆ. ಮೊದಲನೆಯದಾಗಿ, ಚಂದ್ರನ ಶಕ್ತಿಯನ್ನು ಸಮತೋಲನಗೊಳಿಸಲು ಪ್ರತಿ ಹುಣ್ಣಿಮೆಯ ದಿನ ಚಂದ್ರನ ಬೆಳಕಿನಲ್ಲಿ ಸ್ವಲ್ಪ ಸಮಯ ಕಳೆಯಿರಿ ಅಥವಾ ಓಂ ಸೋಮ ಸೋಮಾಯ ನಮಃ ಎಂಬ ಚಂದ್ರನ ಮಂತ್ರವನ್ನು ಪಠಿಸಿ. ಎರಡನೆಯದಾಗಿ, ನಿಮ್ಮ ಜಲತತ್ವವನ್ನು ಸ್ಥಿರಗೊಳಿಸಲು ಭೂಮಿಯ ಜೊತೆಗೆ ಸಂಪರ್ಕ ಸಾಧಿಸಿ. ಬರಿಗಾಲಿನಲ್ಲಿ ಹುಲ್ಲಿನ ಮೇಲೆ ನಡೆಯಿರಿ ಅಥವಾ ಗಿಡಗಳನ್ನು ನೆಟ್ಟು ಪೋಷಿಸಿ. ಇದು ನಿಮ್ಮ ಭಾವನಾತ್ಮಕ ಅಲೆಗಳನ್ನು ಶಾಂತಗೊಳಿಸುತ್ತದೆ. ಕೊನೆಯದಾಗಿ, ನಿಮ್ಮ ಭಾವನೆಗಳನ್ನು ಬರೆದಿಡುವ ಅಭ್ಯಾಸವನ್ನು ರೂಢಿಸಿಕೊಳ್ಳಿ. ಇದು ನಿಮ್ಮ ಮನಸ್ಸಿನಲ್ಲಿರುವ ಗೊಂದಲಗಳನ್ನು ಹೊರಹಾಕಿ ಸ್ಪಷ್ಟತೆಯನ್ನು ನೀಡುತ್ತದೆ. ನಾನು ಮೊದಲೇ ಹೇಳಿದಂತೆ ಕರ್ಕಾಟಕ ರಾಶಿಯವರ ಈ ಸ್ವಭಾವದ ಮೇಲೆ ಆಶ್ಲೇಷ ನಕ್ಷತ್ರದ ಪ್ರಭಾವವೂ ಇರುತ್ತದೆ. ಆಶ್ಲೇಷ ಅಂದರೆ ಹಾವಿನಂತೆ ಹೆಣೆಕೊಳ್ಳುವುದು. ಈ ನಕ್ಷತ್ರದ ಪ್ರಭಾವವಿದ್ದಾಗ ಅವರಲ್ಲಿ ಈ ಎಲ್ಲಾ ಗುಣಗಳು ಇನ್ನಷ್ಟು ತೀಕ್ಷ್ಣವಾಗಿ ಕಾಣಿಸಿಕೊಳ್ಳುತ್ತವೆ. ಅದರ ಬಗ್ಗೆ ನಾವು ಇನ್ನೊಂದು ವಿಡಿಯೋದಲ್ಲಿ ವಿವರವಾಗಿ ಮಾತನಾಡೋಣ. ನೋಡಿದಿರಲ್ಲ, ಕರ್ಕಾಟಕ ರಾಶಿಯ ವ್ಯಕ್ತಿತ್ವ ಎಷ್ಟು ಆಳ ಮತ್ತು ಸಂಕೀರ್ಣವಾಗಿದೆ ಎಂದು. ಅವರನ್ನು ಕೇವಲ ಪ್ರೀತಿಯ ಪ್ರತಿರೂಪ ಎಂದು ನೋಡುವುದು ಅಪೂರ್ಣ. ಅವರ ಕತ್ತಲನ್ನು ಅರ್ಥಮಾಡಿಕೊಂಡಾಗ ಮಾತ್ರ ಅವರ ಬೆಳಕಿನ ನಿಜವಾದ ಮೌಲ್ಯ ತಿಳಿಯುತ್ತದೆ. ನಿಮ್ಮ ಸ್ನೇಹಿತರು ಅಥವಾ ಕುಟುಂಬದಲ್ಲಿ ಯಾರಾದರೂ ಈ ರಾಶಿಯವರಿದ್ರೆ ಅವರನ್ನು ಜಡ್ಜ್ ಮಾಡುವ ಬದಲು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿ. ಅವರ ಜೊತೆಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಇದು ನಿಮ್ಮ ಸಂಬಂಧವನ್ನು ಇನ್ನಷ್ಟು ಗಟ್ಟಿಗೊಳಿಸಬಹುದು. ಕೊನೆಯದಾಗಿ ಒಂದು ಪ್ರಶ್ನೆ: ಕರ್ಕಾಟಕ ರಾಶಿಯವರ ಈ ಕರಾಳ ಎಂದು ಕರೆಯಲ್ಪಡುವ ಗುಣಗಳಲ್ಲಿ ಯಾವುದಾದರೂ ಒಂದು ನಿಮ್ಮ ಜೀವನದಲ್ಲಿ ನಿಮಗೆ ಸಹಾಯ ಮಾಡಿದ್ದುಂಟಾ? ನಿಮ್ಮ ಅನುಭವವನ್ನು ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರಾಶಿಯ ರಹಸ್ಯಗಳೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.